ಮೇಡಮ್ ನಮಸ್ತೆ, ನೀವು ಆಲ್ರೆಡಿ ಕಾಶ್ಮೀರಕ್ಕೆ ಹೋಗಿದ್ದು ಬಂದಿದ್ದೀರಿ ಅಂತ ಕೇಳಿದ್ವಿ.
ಹೌದು.
ಯಾವಾಗ ಹೋಗಿದ್ರಿ, ಅದರ ಅನುಭವ ಬಗ್ಗೆ ಹೇಳ್ತೀರಾ?
ನಾವು ಏಪ್ರಿಲ್ ಐದರಂದು ನಾವು ಇಲ್ಲಿಂದ ಬೆಂಗಳೂರಿಂದ ಹೊರಟಿದ್ದು. ಸುಮಾರು ನಾವು ದಾವಣಗೆರೆ, ದುರ್ಗ ಮತ್ತು ಬೆಂಗಳೂರು, ನಮ್ಮ ಹತ್ತು ಜನ, ನಮ್ಮ ನಾವು ಬ್ಯಾಂಕ್ ವರ್ಕರ್ಸು, ನಾವು ಹತ್ತು ಜನನು ಫ್ರೆಂಡ್ಸು ಪೆಹಲ್ಗಾವು, ಶ್ರೀನಗರ, ಗುಲ್ಮಾರ್ಗ್, ಸೋಹನ್ ಮಾರ್ಗ್ ಇದಕ್ಕೆಲ್ಲ ಹೋಗಿ ಬಂದಿದ್ದು. ನಾವಲ್ಲಿ ಹೋದಾಗ ನನಗೆ ಹೇಳಬೇಕು ಅನ್ಸುತ್ತೆ ಏನಂತಂದರೆ, ಗುಲ್ಮಾರ್ಗ್ ಮತ್ತು ಶ್ರೀನಗರ ಮತ್ತು ಜಮ್ಮುನಲ್ಲಿ ಸೆಕ್ಯೂರಿಟಿ ತುಂಬ ಇತ್ತು. ಸುಮಾರು ಅಲ್ಲಲ್ಲಲ್ಲೇ ಸೆಕ್ಯೂರಿಟಿ ತುಂಬ ಇತ್ತು. ನಮಗೆ ನೋಡಿ ಥರ ನಮಗೆ ಸೋಲ್ಜರ್ಸ್ ಎಲ್ಲ ನೋಡಿದ್ರೆ ನಮ್ಗೆ ಒಂಥರ ಹೆಮ್ಮೆ ಅನಿಸ್ತಾ ಇತ್ತು.
ಹ್ಮ್
ಆದರೆ ನಾವೆಲ್ಲರೂ ಸ್ವಲ್ಪ ವಯಸ್ಸಾದವ್ರು ಹೋಗಿದ್ರಿಂದ ನಾವು ಅಲ್ಲಿ ಕುದುರೆ ಮೇಲೆ ಹೋಗ್ತೀವಲ್ಲ, ಅದು ಯಾವುದು ಅದು ಅಲ್ಲ, ಕುದುರೆ ಮೇಲೆ ಹೋಗಿ ಈಗ ಮೊನ್ನೆ ಇದಾಯ್ತಲ್ಲ ಇನ್ಸಿಡೆಂಟ್, ಅದು ಪೆಹಲ್ಗಾವಿಂದ ಮೇಲೆ ಹೋಗ್ತಾರಲ್ಲ ಅದು,
ನಾವು ನೋಡಿಲ್ಲ, ಹೇಳಿ ಮೇಡಮ್.
ಅದು ನನಗೆ ಹೆಸರು ಹೇಳ. ಅಲ್ಲಿ ನಾವೆಲ್ಲ ವಯಸ್ಸಾದವ್ರು ಇದ್ದಿದ್ರಿಂದ ನಾವುಗಳು ಹೋಗ್ಲಿಲ್ಲ ಅಲ್ಲಿ. ಕೆಲವ್ರಿಗೆ ಒಂದು ಇಬ್ಬರು ಮೂರು ಜನರಿಗೆ ಹೋಗ್ಲಿಕ್ಕೆ ಇಂಟ್ರೆಸ್ಟ್ ಇತ್ತು, ಆದ್ರೆ ಗ್ರೂಪಲ್ಲಿ ಹೋಗಿದ್ರಿಂದ ಅವ್ರು ಹೋಗ್ಲಿಲ್ಲ. ಆಮೇಲೆ ನಾವು
ಮಾತಾಡಿ ಮಾತಾಡಿ.
ಗುಲ್ಮಾರ್ಗಿಗೆ ಹೋದಾಗ ಅಲ್ಲಿ ಸೆಕ್ಯೂರಿಟಿ ತುಂಬಾನೇ ಕಡಿಮೆ ಇತ್ತು. ನಮ್ಗೆ ಅನ್ನಿಸ್ತು ಬೇರೆ ಕಡೆಗೆಲ್ಲ ಸೆಕ್ಯೂರಿಟಿ ಇದೆ, ಇಲ್ಲಿಲ್ಲ ಅಂತ. ಆದ್ರೆ ಕುದುರೆ ಮೇಲೆ ಹೋಗಿದ್ದಾಗ ಅಲ್ಲಿ ಸೆಕ್ಯೂರಿಟಿ ಇಲ್ಲ ಅಂತ ಆಮೇಲೆ ನನಗೆ ಗೊತ್ತಾಗಿದ್ದು. ಇದು ಇನ್ಸಿಡೆಂಟ್ ನಡೆದ ಮೇಲೆ ಸ್ವಲ್ಪ ಸೆಕ್ಯೂರಿಟಿ ಲ್ಯಾಪ್ಸ್ ಆಯಿತು ಅಂತ ಅನಿಸ್ತು. ಅದು ಕಾರಣ ಏನು ಅಂತ ನನಗೆ ಅಷ್ಟು ಹೆಚ್ಚಿನ ಮಾಹಿತಿ ಅಥವಾ ನನಗೆ ಹೆಚ್ಚಿನ ಅದ್ರ ಬಗ್ಗೆ ಪ ಇದು ವಿಚಾರ ಗೊತ್ತಿಲ್ಲ. ಆದರೆ ನನಗೆ ಅಲ್ಲಿ ತಿಳಿದಿದ್ದಂತಂದರೆ ಅಲ್ಲಿ ಎಲ್ಲ ಟೂರಿಸ್ಟ್ ಏನಿದ್ದಾರೆ ಅವರಿಂದನೇ ಅಲ್ಲಿ ಕಾಶ್ಮೀರಿ ಜನರಿಗೆ ಜೀವನ, ಒಂದು ಬಿಸ್ನೆಸ್ ಆಗಿರ್ಬೋದು, ಒಂದು ಬಟ್ಟೆ ವ್ಯಾಪಾರ ಆಗಿರ್ಬೋದು, ಅಲ್ಲಿ ದಾಲ್ ಲೇಕಲ್ಲಿ ಒಂದು ಬೋಟ್ ಬೋಟ್ ಜೀವನ ಆಗಿರ್ಬೋದು, ಡ್ರೈವರ್ಸ್ ಆಗಿರ್ಬೋದು, ಕುದುರೆದವರಾಗಿರ್ಬೋದು, ಎಲ್ಲರೂ ಕೂಡ ಕಾಶ್ಮೀರು ಕಾಶ್ಮೀರಿಯ ಇದ್ದವರು ಹೆಚ್ಚಾಗಿ ಅವರು. ನಾನು ಧರ್ಮದ ಬಗ್ಗೆ ಹೇಳಬೇಕೋ ಬೇಡ ಗೊತ್ತಿಲ್ಲ, ಎಲ್ಲ ಮುಸ್ಲಿಮ್ಸೇ ಜಾಸ್ತಿ ಇದ್ರು, ಹಿಂದೂಗಳು ತುಂಬಾನೇ ಕಡಿಮೆ ಇದ್ರು. ಆದರೆ ನಮ್ಮಿಂದ ಅವರಿಗೆ ವ್ಯಾಪಾರ ವ್ಯವಹಾರ ಜೀವನೋಪಾಯ ಆಗೋದ್ರಿಂದ ನಮ್ಮ ಹತ್ರ ಎಲ್ಲ ಚೆನ್ನಾಗೇ ವ್ಯವಹಾರ ಮಾಡಿದ್ರು, ನಡ್ಕೊಂಡ್ರು. ನಮಗೂ ಏನು ಭಯ ಅಂತ ಆಗಲಿ ಏನು ಅನಿಸ್ಲಿಲ್ಲ. ಆದರೆ ಇದು ಘಟನೆ ಆದಮೇಲೆ ನಮಗೆ ತುಂಬ ಮನಸ್ಸಿಗೆ ನೋವಾಯಿತು, ಇದು ಆಗಬಾರ್ದಿತ್ತು. ಇಲ್ಲ, ಅಲ್ಲಿಗೆ ಕುದುರೆ ಮೇಲೆ ಹೋಗಿರ್ಲಿಲ್ಲ ನಾವು. ನಾವು ಸ್ವಲ್ಪ ಎಲ್ಲ ವಯಸ್ಸಾದವ್ರು, ರಿಟೈರ್ಡ್ ಆದವರು ಹೋಗಿದ್ರಿಂದ ನಾವು ಸ್ವಲ್ಪ ಭಯ ಬಿದ್ವಿ, ಮತ್ತೆ ಆಗೋದಿಲ್ಲ ನಮ್ಮ ಕೈನಲ್ಲಿ ಅಂತ, ಕುದುರೆ ಮೇಲೆ ಹೋಗೋದಲ್ಲ ಅಂತ ಹೋಗಕ್ಕಾಗ್ಲಿಲ್ಲ, ಹೋಗ್ಲಿಲ್ಲ ನಾವು.
ಇನ್ಸಿಡೆಂಟ್ ಆದ್ಮೇಲೆ ಮತ್ತೇನಾದ್ರು ಅಲ್ಲಿಗೆ ಹೋಗ್ಬೇಕು ಅನ್ನೋ ಆಸೆ ಇದೆಯಾ ನಿಮಗೆ?
ಅಂದ್ರೆ ಹೋಗ್ಬೇಕು ಅಂತ ಅನಿಸ್ತು. ಹೇಗಿತ್ತು ತುಂಬಾ ಅದು, ಹ್ಮ್ ಎಂತದು ಸ್ವಿಟ್ಜರ್ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತಾರಲ್ಲ, ಅದು ನೋಡ್ಬೇಕಿತ್ತು, ನೋಡ್ಲಿಲ್ಲ ನಾವು ಅಂತ ಅನ್ಸುತ್ತೆ.
ಬಟ್ ಇನ್ಸಿಡೆಂಟ್ ನೆನ್ಸ್ಕೊಂಡ್ರೆ ಈಗ ಹೇಗೆ ಈಗ ಸದ್ಯದ ಪರಿಸ್ಥಿತಿಲಿ
ಹೇಗನ್ಸುತ್ತೆ ಅಂದ್ರೆ ತುಂಬಾ ಮನಸ್ಸಿನ ನೋವಾಗತ್ತೆ. ಯಾಕೆಂದ್ರೆ ಹುಡುಕಿ ಹುಡುಕಿ ಧರ್ಮವನ್ನ ಕೇಳಿ ಕೇಳಿ ಅದು ಕೊಂದಿರೋದು ಅದು ತುಂಬಾ ಅಮಾನವೀಯತೆ ಅಂತ ಅನ್ಸುತ್ತೆ. ತುಂಬಾ ಮನಸ್ಸಿನ ನೋವಾಗತ್ತೆ. ಎಲ್ಲರೂ ಮನುಷ್ಯರೇ, ಎಲ್ಲರೂ ಸೌಹಾರ್ದತೆಯಿಂದ ಬಾಳಿದ್ರೆ ಇಷ್ಟೊಂದೆಲ್ಲ ಅವ- ಅನಾಹುತ ಯುದ್ಧ ಯುದ್ಧದ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ ಅಂತಂದ್ರೆ ಆ ಒಂದು ಘಟನೆ ನಡೆದಿದ್ರೆ ಅವರು ಸೇಫ್ ಆಗಿರ್ತಿದ್ರು, ನಾವು ಹಿಂದೂಗಳು ಸೇಫ್ ಆಗಿರ್ತಿದ್ವಿ. ಆಮೇಲೆ ಒಂದು ಟೂರಿಸಮ್ ಇಂದ ಅವರ ಜೀವನಗಳು ಸಹಿತ ತುಂಬಾ ಚೆನ್ನಾಗಿ ನಡೀತಿತ್ತು. ಯಾಕಂದ್ರೆ ಅವ್ರ ಜೀವನ ನಡೀತಾ ಇರೋದೇ ಅದರಿಂದ, ಬೇರೆ ಇನ್ನೇನು ಅವ್ರಿಗೆ ಮಾರ್ಗಗಳೇ ಇಲ್ಲ ಅಲ್ಲಿ ಜೀವನೋಪಾಯಕ್ಕೆ. ಹಾಗಾಗಿ ತಮ್ಮ ಜೀವನವನ್ನೇ ತಾವು ಹಾಳು ಮಾಡ್ಕೊಂಡ್ರು. ಸ್ವಲ್ಪ ಲೋಕದ ಲೋಕಲ್ಲರು ಕೂಡ ಟೆರರಿಸ್ಟಿಗೆ ಸಪೋರ್ಟ್ ಮಾಡಿರ್ಬಹುದು ಅಂತ ಅನ್ಸುತ್ತೆ
ಇಲ್ಲ, ಮೊನ್ನೆ ಇನ್ಸಿಡೆಂಟ್ ನಡೆದಾಗ ಒಬ್ಬ ಕುದುರೆ ಸವಾರನು ಇದು ಮಾಡಿದ್ರು, ಇನ್ವಾಲ್ವ್ ಆಗಿದ್ರು.
ಅನ್ಸುತ್ತೆ. ಯಾಕೆಂದ್ರೆ ಅವರೇ ಜಾಸ್ತಿ ಮ- ಇರೋದ್ರಿಂದ ಹಿಂದೂಗಳು ಯಾರು ಆ ಥರ ಇದು ಮಾಡೋದಿಲ್ಲ. ಅವರಿಗೆ ಎಲ್ಲಿ ಜಾಸ್ತಿ ಜನ ಎಲ್ಲಿ ಟೂರಿಸ್ಟ್ ಬರ್ತಾರೆ, ಯಾವಾಗ ಯಾವ ಟೈಮಲ್ಲಿ ಇರ್ತಾರೆ, ಯಾವ ಡೇಟಲ್ಲಿ ಇದೆ, ಇದೆಲ್ಲ ಮಾಹಿತಿ ಸಿಗ್ಬೇಕು ಅಂದ್ರೆ ನಮ್ಮಿಂದಲೇ ಲೀಕ್ ಆಗಿರ್ಬೋದು. ಯಾಕೆಂದ್ರೆ ನಾವು ಇತಿಹಾಸದಲ್ಲೆಲ್ಲ ನೋಡ್ಕೊಂಡು ಬಂದಿರೋದು ನೋಡಿದ್ರೆ ಯಾವುದೇ ರಾಜ ಮಹಾರಾಜರು ನಮ್ಮ ಹಿಂದೂಗಳಲ್ಲಿ ಸೋತಿರೋದು ನಮ್ಮ ಹಿಂದೂಗಳ ಒಳ ಸಂಚಿನಿಂದನೇ, ನಮ್ಮ ಹಿಂದೂಗಳ ವೈರತ್ವ, ಒಳಗಿನ ಅಣ್ಣ ತಮ್ಮಂದ್ರು ಅಥವಾ ಅಣ್ಣ ತಮ್ಮಗಳಂದ್ರೆ ಮಕ್ಕಳು ಅಥವಾ ಈ ರೀತಿ ಇರ್ತಕ್ಕಂಥ ಒಳ ಸಂಚುಗಾರಿಕೆ ಮಾಡಿನೇ, ಪಿತೂರಿ ಮಾಡಿನೇ ಅಥವಾ ಅವರುಗಳಿಗೆ ನಮ್ಮ ಲೂಪ್ ಹೋಲ್ಸ್ಗಳನ್ನು ಹೇಳ್ಕೊಟ್ಟೇನೆ ಸೋತಿರೋದೇ ಹೊರತಾಗಿ ನಮ್ಮ ನಮ್ಮ ಇಂಡಿಯಾದ ಯಾವುದೇ ರಾಜ ಮಹಾರಾಜರು ಯಾರೂ ವೀಕ್ ಅಲ್ಲ, ತುಂಬಾನೇ ಬ- ಪರಾಕ್ರಮಿಗಳು, ಗೆಲ್ಲುವಂತ ಸಾಮರ್ಥ್ಯ ಇದೆ. ಏನೇ ಸಾ ಸೋತಿದ್ದಾರೆ ಅಂದ್ರೆ, ಯಾಕೆಂದ್ರೆ ಪುರೂರ ಪುರೂರ ಒಂದು ಕೇಳ್ತೀವಿ ನಾವು, ಅದು ಅಂಬಿ ಅವನಿಗೆ ಇದು ಮಾಡ್ದ ಜ ಆಮೇಲೆ ಕಿತ್ತೂರಾಣಿ ಚೆನ್ನಮ್ಮ ಕೇಳ್ತೀವಿ, ಅದು ಕೂಡ ಒಂದಿಬ್ರು ಇದೆಲ್ಲ ಮಾಡಿದ್ರಲ್ವಾ.
ಬೆನ್ನಿಗೆ ಚೂರಿ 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 ಹಾಕಿದ್ದಾರೆ, ನಮ್ಮವರೇ ಬೆನ್ನಿಗೆ ಚೂರಿ ಹಾಕಿರೋದು.
ಚೂರು ಅದೇ ನಮ್ಮ ಇಂಡಿಯಾದಲ್ಲಿ ನಡೀತಾ ಇರೋದು. ಸ್ವಲ್ಪ ಹಣದ ಆಸೆಗಾಗ್ಲಿ ಅಧಿಕಾರದ ಆಸೆಗಾಗಿ ನಮ್ಮ ಹಿಂದುತ್ವವನ್ನೇ ಅಥವಾ ನಮ್ಮ ಸ್- ರಾಜ್ಯವನ್ನೇ ಅಥವಾ ನಮ್ಮ ಭಾರತ ಮಾತೆಯನ್ನೇ ಮಾರ್ಕೊಳ್ತಾ ಇದ್ದಾರೆ ಅಂತ ಅನ್ಸುತ್ತೆ.
ಇದಕ್ಕೆಲ್ಲ ಮೂಲ ಕಾರಣ ರಾಜಕೀಯ, ಪ್ರಸ್ತುತ ರಾಜಕೀಯ ಅಂತ ಹೇಳಿದ್ರೆ.
ಇದೆಲ್ಲ ಮತ್ತೆ ವೋಟ್ ಮನವೊಲಿಕೆ ಅಂತ ಹೇಳ್ಬೋದು ಅಲ್ವಾ? ಅದಕ್ಕಿಂತ ಹೆಚ್ಚಿಗೆ ಏನ್ ಹೇಳಕ್ ಆಗೋದಿಲ್ಲ. ಅರ್ಥ ಮಾಡ್ಕೋಬೇಕು, ದೇಶ ಮೊದಲು, ಆಮೇಲೆ ನಾವು ಅಲ್ವಾ? ಇವತ್ತು ನಾವ್ ಇರ್ಬೋದು, ನಾಳೆ ಸಾಯ್ಬೋದು. ಇವಾಗ ಹೋದವ್ರು ಯಾರಿಗಾದ್ರೂ ಗೊತ್ತಿತ್ತಾ ನಾವು ಸತ್ತು ಹೋಗ್ತೀವಿ? ನಾವು ಎಲ್- ಎಷ್ಟೇ ಗಳಿಸಿದ್ರು ಕೂಡ ನಮ್ಮ ದೇಶ ಇದ್ರೆ ತಾನೇ ನಾವು. ಅದನ್ನ ಅರ್ಥ ಮಾಡ್ಕೊಳ್ದೆ ನಾವು ಮೂರ್ಖತೆಯಿಂದ ವರ್ತಿಸಿದಂದ್ರೆ ನಾವು ನಾಳೆ ದಾಸ್ಯತ್ವಕ್ಕೆ ಒಳಗಾಗ್ಬೇಕಾಗತ್ತೆ. ಅವ್ರುಗಳಲ್ಲಿ ಏನಾದ್ರೂ ಅಧಿಕಾರ ಸಿಕ್ಕರೆ ನಾವು ಯಾವ ಸ್ಥಿತಿಗೆ ಬರ್ತೀವಿ ಅನ್ನೋದು ಒಂದು ಪರಿಜ್ಞಾನ ನಮಗಿರ್ಬೇಕು ಅಲ್ವಾ? ಈಗ್ಲೇನೆ ನಾವು ಅಷ್ಟು ಸ್ವತಂತ್ರವಾಗಿ ಅಥವಾ ಎಲ್ಲೇ ಕೆಲವು ಕಡೆ ನಾವು ನಿ- ನಿರ್ಭಯ ನಿರ್ಭಯವಾಗಿ ಓಡಾಡಕ್ ಆಗ್ತಿಲ್ಲ, ಅಥವಾ ಎಲ್ಲೋ ಒಂದ್ ಕಡೆ ನಮ್ಗೆ ಸಣ್ಣದಾಗಿ ಭಯ ಇದ್ದೇ ಇರುತ್ತೆ, ಅವು ಜಾಸ್ತಿ ಜನ ಸಂಖ್ಯೆ ಅದೆಲ್ಲ ಜಾಸ್ತಿ ಇದ್ದಾಗ. ಆದ್ರೆ ಈಗ ಮುಂದೆ ಏನಾದ್ರೂ ಅವರು ಅಧಿಕಾರಕ್ಕೆ ಬಂದ್ರೆ ನಮ್ಮನ್ನ ಯಾವ ರೀತಿ ಅವ್ರು ಆಳ್ತಾರೆ, ನಮ್ಮ ಪರಿಸ್ಥಿತಿ ಏನಾಗುತ್ತೆ, ನಮ್ಮನ್ನ ನಾವೇ ಮಾರ್ಕೊಂಡು ನಮ್ಮನ್ನ ಜೀವನವನ್ನ ನಮ್ಮ ದೇಶವನ್ನ ನಾವು ಹಾಳು ಮಾಡ್ಕೊಳ್ತಿದೀವಲ್ಲ ಅಂತ ಹೇಳಿ ಅನ್ಸುತ್ತೆ.
ಮೇಡಮ್, ಈ ಘಟನೆ ಆದ್ಮೇಲೆ ತುಂಬಾ ಜನಕ್ಕೆ ಅದ್ರ ಮೇಲೆ ತುಂಬಾ ಆಸಕ್ತಿ ಬರುತ್ತೆ. ಅಂತದ್ ಏನಿದೆ ಅಲ್ಲಿ?
ಏನ್ ಆಸಕ್ತಿ?
ಆ ಪ್ಲೇಸ್ಗೆ ಹೋಗ್ಬೇಕು ಅಂತ.
ಅಲ್ಲಿ ಆ ಜಾಗ ನೋಡ್ಬೇಕು ಅನ್ನೋದು ಈ ಘಟನೆ ಆದ್ಮೇಲೆ ನೀವು
ಅದು ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತಾರಲ್ಲ, ತುಂಬಾ ಸೌಂದರ್ಯವಾಗಿರುತ್ತೆ. ಇಲ್ಲಿ ನಮಗೆ ಐಸ್ ಅದೆಲ್ಲ ಸಿಕ್ಕೋದಿಲ್ಲ, ನ್ಯಾಚುರಲ್ ತುಂಬಾ ಚೆನ್ನಾಗಿರುತ್ತೆ.
ನೀವು ಅದನ್ನೆಲ್ಲ ಎಂಜಾಯ್ ಮಾಡಿ
ಹೌದು, ನಾವು ಇದ್ರಲ್ಲೆಲ್ಲ ಐಸಲ್ಲೆಲ್ಲ ಹೋಗಿದ್ವಿ ನಾವು, ಪೆಹಲ್ಗಾವ್ನಲ್ಲಿ ಐಸಲ್ಲೆಲ್ಲ ಹೋಗಿದ್ವಿ ನಾವು.
ನಿಮ್ಗೆ ಅನ್ನಿಸ್ತಾ ಅಲ್ಲ, ನೀವು ಅದನ್ನೆಲ್ಲ ನೋಡ್ಕೊ ಬರ್ತೀವಿ, ಇನ್ನೊಂದು ಒಂದಷ್ಟು ದಿವಸ ಇದ್ದೀರಾ, ಅದು ನಾವು ಆ ಒಂದು ಇದಕ್ಕೆ ಸಿಕ್ತಿದ್ವಾ ಅಂತಾನೆ ಯಾವಾಗ ಭಯ ಕಾಡಿತ?
ಹ್ಮ್ ಅಂದ್ರೆ ಅಲ್ಲೆಲ್ಲ ಗಂಡು ಮಕ್ಳನ್ನೇ ಕೊಂದಿರೋದ್ರಿಂದ ನಮ್ಮನ್ನ ಕೊಲ್ತಿರ್ಲಿಲ್ಲ ಅನ್ನೋದೊಂದು.
ನೀವು ಆ ಧೈರ್ಯದಲ್ಲಿದ್ದೀರಾ?
ಅಲ್ಲ, ಧೈರ್ಯ ಅಲ್ಲ. ನಾವು ಸತ್ತಿದ್ರು ಬೇಜಾರ್ ಆಗ್ತಿರ್ಲಿಲ್ಲ ನನಗ್ ಮಾತ್ರ. ಯಾಕಂದ್ರೆ ನನಗೆ ಸತ್ತಿದ್ರು ಬೇಜಾರಾಗ್ತಿರ್ಲಿಲ್ಲ.
ಯಾಕೆ ಮೇಡಮ್ ಸತ್ತಿದ್ರು ಬೇಜಾರಾಗಲ್ಲ ಅಂತ ಯಾಕಂತೀರಾ?
ಯಾಕೆ ಅಂತಂದ್ರೆ ನಮ್ಮ ಇನ್ನು ವಯಸ್ಸಾದವರು ಉಳಿಬೇಕಿತ್ತು. ಯಾಕಂದ್ರೆ ಹೆಂಡತಿ ಮಕ್ಕಳು ಸಂಸಾರ ಎಲ್ಲ ಇರುತ್ತೆ, ಜವಾಬ್ದಾರಿಗಳಿರುತ್ತೆ, ಅವ್ರುಗಳು ಉಳಿ ಉಳಿಬೇಕಿತ್ತು ಅಲ್ವಾ?
ಬದುಕಿ
ಇಪ್ಪತ್ತಾರು ಜನ ಅವ್ರ ಸತ್ತಿದಾರೆ ಅಂದ್ರೆ ಇಪ್ಪತ್ತಾರು ಜನ ಸಂಸಾರಗಳ ಯಾವ ಮಟ್ಟಕ್ಕೆ ಬರುತ್ತೆ ಅಲ್ವಾ? ಅದೇ ನಮಗೇನು ಅವ್ರಿಗೆ ಉದ್ದೇಶ ಅಷ್ಟೇ ಅಲ್ಲಲ್ಲ, ಇನ್ನು ಮುಂದೆ ಬೇರೆ ಬೇಕಾದಷ್ಟು ಬೇರೆ ಇನ್ನೂ ಒಳ ಆ ಉದಾಹರಣೆ ಅದು ಕಾರಣಗಳನ್ನ ಇಟ್ಕೊಂಡೆ ಅವರು ದಾಳಿ ಮಾಡಿರೋದ್ರಿಂದ.
ಮೇಡಮ್, ಇನ್ನೊಂದು, ಬೇರೆ ಧರ್ಮಗಳಲ್ಲಿರೋ ಒಗ್ಗಟ್ಟು ನಮ್ಮ ಹಿಂದೂ ಧರ್ಮದಲ್ಲಿ ಇಲ್ಲ. ಅಣ್ಣ ಅಣ್ಣ ತಮ್ಮನೇ, ಇಲ್ಲ ನಮ್ಮಮ್ಮರೇ ನಮಗೆ ಜಾಸ್ತಿ ಶತ್ರುಗಳು. ಹಿಂದೂ ಧರ್ಮದಲ್ಲಿ ಹಿಂದೂಗಳಿಗೆ ಶತ್ರು ಜಾಸ್ತಿ ಯಾಕೆ?
ಸ್ವಾರ್ಥ ಸ್ವಾರ್ಥ ಅದು ಆ
ಅದೇ ಹಿಂದೂಗಳೇ ಜಾಸ್ತಿ ಅದು. ಈಗ ಬೇರೆ ಧರ್ಮದವರು ತುಂಬಾ ಸಪೋರ್ಟ್ ಮಾಡ್ತಾರೆ. ನಮ್ಮವ್ರು ಯಾರೋ ಒಬ್ಬ ಜಗಳ ಮಾಡ್ತಾ ಇದ್ರೆ ಅವನ ಮಾಡ್ಕೊಳ್ಳಿ ಬಿಡಿ.
ಅಂದ್ರೆ ಮೊದ್ಲಿಂದ ನಮ್ಮಲ್ಲಿ ಏನಾಗಿದೆ ಅಂದ್ರೆ ಜಾತಿ ಭೇದ, ಧರ್ಮ ಭೇದ, ಮೇಲು ಕೀಳು ಅದೆಲ್ಲ ಬ ಹುಟ್ಟಿ ಬಂದಿರೋದ್ರಿಂದ ಅದು ಪೂರ್ಣವಾಗಿ ಬಿಡ್ತಾ ಇಲ್ಲ. ನಮ್ಮಲ್ಲಿ ಇನ್ನೂ ತಿಳುವಳಿಕೆ ತುಂಬಾನೇ ಬರ್ಬೇಕಾಗಿದೆ. ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ. ಈ ಜಾತಿ ಧರ್ಮ ಬೇ ಇವೆಲ್ಲ ಮಾಡ್ತಾ ಹೋದ್ರೆ, ಮೇಲು ಕೀಳು ಅಥವಾ ಇನ್ನೇನೇ ನಮ್ಮ ಅಸ್ಪೃಶ್ಯತೆ ಇವನ್ನೆಲ್ಲ ಮಾಡ್ತಾ ಹೋದ್ರೆ ನಮ್ಮ ದೇಶ ಉಳಿಯೋದು ತುಂಬಾನೇ ಕಷ್ಟ ಆಗುತ್ತೆ. ನ- ಮುಂದೆ ನಾವು ಬದುಕೋದು ಕೂಡ ಅದಕ್ಕಿಂತ ಭೀಕರವಾಗಿ ಭೀಭತ್ಸವಾಗಿರುತ್ತೆ ಅನ್ನೋದು ಅರಿವು ಮೂಡಬೇಕು ನಮಗೆ. ಆ ಅರಿವು ನಮಗೆ ಕಡಿಮೆ ಆಗಿರೋದ್ರಿಂದ ಈ ಭಿನ್ನತೆ ಜಾಸ್ತಿ ಆಗ್ತಾ ಇದೆ ಅಂತ.
ಮೇಡಮ್, ಈಗ ಈಗ ಮೋದಿ ಅವರು ಈ ಯುದ್ಧಕ್ಕೆ ಆಪರೇಷನ್ ಸಿಂಧೂರ ಅಂತ ಹೆಸರಿಟ್ಟಿದ್ದಾರೆ. ಅಂದ್ರೆ ಏನ್ ಹೇಳ್ತೀರಾ ಇದಕ್ಕೆ? ಸಿಂಧೂರಕ್ಕೆ ಒಂದು ಬೆಲೆ ಕೊಟ್ಟಿದ್ದಾರೆ.
ಸಿಂಧೂರ ಅಂತಂದ್ರೆ ಹೆಣ್ಮಕ್ಳು ಇಪ್ಪತ್ತಾರು ಜನ ಹೆಣ್ ಗಂಡ್ಮಕ್ಳನ್ ಕೊಂದು ಇಪ್ಪತ್ತಾರು ಜನ ಹೆಣ್ಮಕ್ಳ ಸಿಂಧೂರವನ್ನ ಅಳಸಿದಾರಲ್ಲ, ಆ ಒಂದು ಹೆಸರಿಂದ ನಮ್ಮಲ್ಲಿ ಒಂದು ಏನೋ ಆತ್ಮಸ್ಥೈರ್ಯ ಜಾಸ್ತಿ ಬರುತ್ತೆ, ಏನೋ ಒಂದು ಅಭಿಮಾನ ಜಾಸ್ತಿ ಮೂಡುತ್ತೆ. ಆ ಹೆಸರಿಟ್ಟಿದ್ದಾರೆ, ಹೆಸರು ಒಳ್ಳೇದೇ ಇದೆ. ಅಂದ್ರೆ ಈ ಯುದ್ಧ ನಡಿಬಾರ್ದು, ಯಾಕೆಂದ್ರೆ ಇದು ಅವರಷ್ಟಲ್ಲೇ ಹಾಳಾಗೋದಿಲ್ಲ. ನಮ್ಮ ದೇಶದ ಪ ಆರ್ಥಿಕ ಪರಿಸ್ಥಿತಿ, ಜನಜೀವನ ಪ್ರತಿಯೊಂದಕ್ಕೂ ಹಾನಿ ಆಗುತ್ತೆ. ಆದ್ರೆ ಅನಿವಾರ್ಯ, ಆದಷ್ಟು ಇದು ಯುದ್ಧ ಆಗದೆ ಇಲ್ಲಿಗೆ ಸಮಾಪ್ತಿ ಆದ್ರೆ ತುಂಬಾ ಒಳ್ಳೇದು. ಶಾಂತಿ ಸಂಧಾನ ಮಾಡ್ಕೊಳ್ಳೋದೇ ಚೆನ್ನಾಗಿ ಅಂತ ನನಗನ್ಸುತ್ತೆ.
Thank you.
ಸರಿ.